ಸಿದ್ದಶ್ರೀ ಸಂಸ್ಥೆಯ ಶ್ರೀ ಕರಿಸಿದ್ದ ಯೋಗ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಶ್ರೀ ಸಿದ್ಧರತ್ನ ಪ್ರೌಢಶಾಲೆ, ಕೌಲಗುಡ್ಡ ತಾಲೂಕು, ಕಾಗವಾಡ ಜಿಲ್ಲೆ, ಬೆಳಗಾವಿ ಶಾಲಾ ಶತಮಾನೋತ್ಸವದ ನಿಮಿತ್ತವಾಗಿ ಹೊಂಬೆಳಕು ಕಾರ್ಯಕ್ರಮ ಅತಿ ಅದ್ದೂರಿಯಾಗಿ ಜರುಗಿತು. ಈ ಸಮಯದಲ್ಲಿ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ ಶ್ರೀ ಪರಮ ಪೂಜ್ಯ ಶ್ರೀ ಸಿದ್ಧಯೋಗಿ ಅಮರೇಶ್ವರ ಅಪ್ಪಾಜಿಯವರ ಕನಸಿನ ಕೂಸಾದ ಸಿದ್ದಶ್ರೀ ಸಂಸ್ಥೆಯ ಹತ್ತು ವರ್ಷ ಯಶಸ್ವಿಯಾಗಿ ಹಳ್ಳಿಯಲ್ಲಿ ಒಳ್ಳೆಯ ಆದ್ಯತೆಯೊಂದಿಗೆ ಆಧುನಿಕ ಶಿಕ್ಷಣ ನೀಡಿ ಈ ಭಾಗದ ಒಂದು ಉತ್ತಮ ಶಿಕ್ಷಣ ಸಂಸ್ಥೆಯಲ್ಲಿ ಮೇಲುಗೈ ಯುಕ್ತಿಯಲ್ಲಿದೆ. ನಮ್ಮ ಹೆಮ್ಮೆಯ ಸಂಸ್ಥೆಯ ಶತಮಾನೋತ್ಸವ ಹೊಂಬೆಳಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ಫೆಬ್ರವರಿ ಎರಡು ಮತ್ತು ಮೂರನೇ ತಾರೀಕಿನಂದು ಪೂಜ್ಯರ ಮಾರ್ಗದರ್ಶನದಲ್ಲಿ ನಾಡಿನ ಹೆಸರಾದಂತಹ ಸಾಧಕರನ್ನು, ರಾಜಕೀಯ ನಾಯಕರನ್ನು ಆಹ್ವಾನಿಸಿ ಉತ್ತಮ ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸಂಸ್ಥೆಯ ಹಿತೈಷಿಗಳು ಹಾಗೂ ಶ್ರೀಮಠದ ಸದ್ಭಕ್ತರನ್ನು ಮತ್ತು ಶಾಲಾ ಮಕ್ಕಳ ಪಾಲಕರನ್ನು ಸಂಸ್ಥೆಯ ದಶಮಾನೋತ್ಸವದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೈ ಮುಗಿದು ತಲೆಬಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ತಮ್ಮೆಲ್ಲರಿಗೂ ಸ್ವಾಗತ ಬಯಸುವ ಹುಮ್ಮನಸ್ಸುಗಳು, ಮುಖ್ಯೋಪಾಧ್ಯಾಯರು ಹಾಗೂ ಸರ್ವ ಸಿಬ್ಬಂದಿ ವರ್ಗದವರು ಮತ್ತು ತಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿಗಳು ಶ್ರೀ ಕರಿಯೋಗಿ ಸಿದ್ಧ ಕಾಮಾಹಿಪ್ರ ಹಾಗೂ ಸಿದ್ಧರತ್ನ ಪ್ರೌಢಶಾಲೆ, ಕವಲಗುಡ್ಡ ತಾಲೂಕು, ಕಾಗವಾಡ.
ಕರ್ನಾಟಕವನ್ನು ಆಳಿದ ರಾಜಮನೆತನಗಳನ್ನ ನಾವು ಪರಿಗಣನೆ ತೆಗೆದುಕೊಂಡಾಗ ಹಲವಾರು ಮನೆತನಗಳನ್ನ ಕಾಣ್ತೀವಿ. ಅದರೊಳಗು ಶಾತವಾಹನರು, ಕದಂಬರು, ಗಂಗರು, ರಾಷ್ಟ್ರಕೂಟರು, ಹೊಯ್ಸಳರು, ಈ ರೀತಿಯಾಗಿ ಏನಪ್ಪಾ ಅಂತಂದ್ರ ಕರ್ನಾಟಕವನ್ನು ಆಳಿರ್ತಕ್ಕಂತಹ ಪ್ರಸಿದ್ಧ ಮನೆತನಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತೀವಿ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಯುಎಸ್ ಕನ್ನಡ ನ್ಯೂಸ್.
ಶಾತವಾಹನರು ಅದ. ಈ ಶಾ ಹೇಳಪ್ಪ ಹೇಳಪ್ಪ
ಗೌತಮಿಪುತ್ರ ಶಾಸಕ ಸಾಧನೆಗಳನ್ನು.
ಗೌತಮಿ ಪುತ್ರ ಶಾತಕರ್ಣಿ, ಹೌದಾ? ಈ ಗೌತಮಿ ಪುತ್ರ ಶಾತಕರ್ಣಿ ವಿಶೇಷವಾಗಿ ಶಾತವಾಹನ ಮನೆತನದಲ್ಲಿ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂತಹ ಒಬ್ಬ ರಾಜ, ಹೌದಾ? ಈ ರಾಜ ಏನಪ್ಪಾ ಅಂತಂದ್ರ ಈ ಒಂದು ಶಾತವಾಹನರ ಮನೆತನ ಅಚ್ಚುಮೆಚ್ಚಾಗಿ ಹಿರಿದಾದಂತಹ ಸಾಮ್ರಾಜ್ಯ ಸ್ಥಾಪನೆ ಆಗಲಿಕ್ಕೆ ಪ್ರಮುಖ ಪಾತ್ರವನ್ನ ವಹಿಸಿದವ. ಯಾಕಪ್ಪ ಅಂತಂದ್ರ.
ನೀನೇನ್ ಮಾಡ್ಬೇಕು, ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಬೇಕು ಅಂತೇಳಿ ನೆಹರೂರವರ ತ್ರಿವರ್ಣ ಧ್ವಜವನ್ನು ಹಾರಿಸಿ ಅವತ್ತಿನ ದಿವಸ ಏನಪ್ಪಾ ಅಂದ್ರ ಯಮುನಾ ನದಿ ದಂಡೆ ಮೇಲೆ ಲಾಹೋರ್ನಲ್ಲಿ ಒಂದು ಭಾಷಣವನ್ನು ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ದೇಶದ ತುಂಬ ಏನಾಗ್ತಾ ಇತ್ತು ಅಂದ್ರ ಕ್ರಾಂತಿಯ ಕಿಡಿಯನ್ನ ಹಚ್ತಾ ಇದ್ರು ಯುವಕರು ಅಂತೇಳಿ. ಅಲ್ಲಿ ಭಗತ್ ಸಿಂಗ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಲಾಲಾ ಲಜಪತ್ ರಾಯ್ ಇರ್ಬೋದು, ಹೀಗೆ ಅನೇಕ ನಾಯಕರು ಏನಪ್ಪಾ ಅಂದ್ರ ಕೆಲವೊಂದು ಕಡೆ ಕ್ರಾಂತಿಯ ಕಿಚ್ಚು ಹೊರಡ್ತಾ ಇತ್ತು ಅಂತೇಳಿ. ಈ ಸಂದರ್ಭದಲ್ಲಿ ಈ ದೊಡ್ಡ ನಾಯಕರಾದಂತಹ ನೆಹರೂರವರು ಏನಪ್ಪಾ ಅಂದ್ರೆ ಒಂದು ಘೋಷಣೆ ಕೂಗಿದಾಗ ಆ ಇಲ್ಲಂತ ಯುವಕರಿಗೆ ಏನಪ್ಪಾ ಅಂತಂದ್ರ ಆ ಒಂದು ಸ್ಫೂರ್ತಿ ಆಯ್ತು ಅಂತ ಸ್ವಾತಂತ್ರ್ಯ ತಂದು ಕೊಡ್ಲಿಕ್ಕೆ ಅಂತ. ಹಾಗಾಗಿ ಅವತ್ತಿನ ದಿನ ಏನಪ್ಪಾ ಅಂತಂದ್ರ ಒಂದು ಮಹತ್ವದ ದಿನ ಅಂತೇಳಿ ನಾವು ಆಚರಣೆ ಮಾಡ್ತೀವಿ.
संविधान पीठिका होता है।
ಹಾ ಅಂದ್ರ ಈ ಸಂವಿಧಾನ ನಮಗೆ ಏನೇನು ಒಳಗೊಂಡೈತಿಲ್ಲ ಅನ್ನೋದರ ಕುರಿತು.
ಗೊತ್ತಿದೆ? ಹಾ, ಸಂಗೊಳ್ಳಿ ರಾಯಣ್ಣ ಯಾರು ಹೇಳ್ರಿ? ಸ್ವತಂತ್ರ ಹೋರಾಟಗಾರರು. ಅವರು ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಅತ್ಯಂತ ನಿಷ್ಠೆಯ ಒಂದು ಸೇನಾಧಿಪತಿಯಾಗಿದ್ದರು ಮತ್ತು ಅವ್ರ ಜೊತೆ ಆ, ಕಿತ್ತೂರನ್ನ ಸ್ವತಂತ್ರ ಪಡಿಸ್ಲಾಕ ಹೋರಾಡಿದಂತ ವ್ಯಕ್ತಿ ಯಾರಂದ್ರ ಸಂಗೊಳ್ಳಿ ರಾಯಣ್ಣ.
ಸ್ವಾನುಭವದ ನೆಲೆ ನಾನೇನೋ ಬಲ್ಲೆನು ಗುರುದೇವ, ನೀನೇ ಒಳಹೊಕ್ಕು ಏನನ್ನ ನುಡಿಸಿರೆ ನಾನು ನುಡಿವೆ ಸುಲಭ ಶ್ರೀ ಗುರುವೇ ಕೃಪೆಯಾಗು, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪರಮರಾಧ್ಯರು ಪಾವನ ಮೂರ್ತಿಗಳು, ಎನ್ನ ಬಾಳಿನ ಭಾಗ್ಯವಿದಾತರಾಗಿರತಕ್ಕಂಥ ಸಿದ್ಧರತ್ನ ಸದ್ಗುರುದೇವನ ಪಾವನ ಚರಣಕ್ಕೂ ಭಕ್ತಿಯಿಂದ ನಮಿಸಿ, ಜಗದಂದೇ ಜಗತ್ಕರ್ತರಾಗಿರ್ತಕ್ಕಂಥ ಸೋಮಲಿಂಗೇಶ್ವರರಲ್ಲಿ, ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರರಲ್ಲಿ, ಆರಾಧ್ಯ ತಂದೆ ಅಮೋಘ ಸಿದ್ದೇಶನಲ್ಲಿ, ದುಷ್ಟರ ಸಂಹಾರಕ ಶಿಷ್ಟರ ಪರಿಪಾಲಕನಾಗಿರ್ತಕ್ಕಂಥ ಬೀರೇಶ್ವರರಲ್ಲಿ, ಸದಾ ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಬಸವಾದಿ ಶಿವಶರಣರಲ್ಲಿ, ಆರೂಢ ಜ್ಯೋತಿ ಜಗದ್ಗುರು ಸಿದ್ಧಾರೂಢರನ್ನು ಮೊದಲು ಮಾಡಿಕೊಂಡು ನಾಡಿನ ಎಲ್ಲ ದಾರ್ಶನಿಕರಲ್ಲಿ ನಮಿಸಿ, ಕ್ಷೇತ್ರದ ಆರಾಧ್ಯ ದೈವನು ನಮ್ಮೆಲ್ಲರಿಗೂ ಆಶ್ರಯದಾಯಕನಾಗಿರ್ತಕ್ಕಂಥ ಸವಾಲಕ್ಷ ಸರದಿಕೋಡೆಯ ಕರಿಯೋಗ ಸಿದ್ದೇಶನಲ್ಲಿ ಭಕ್ತಿಯಿಂದ ನಮಿಸಿ, ಈ ಸಂಸ್ಥೆಯ ಸ್ಫೂರ್ತಿದಾಯಕರು ತಮ್ಮ ಸ್ಪರ್ಶ ಸಿದ್ಧಿಯಿಂದ, ಹಸ್ತಸಿದ್ಧಿ, ಪಾದಸಿದ್ಧಿ, ವಾಣಿಸಿದ್ಧಿಯಿಂದ ನಮ್ಮೆಲ್ಲರನ್ನ ಈ ಸಂಸ್ಥೆಯನ್ನ ಉತ್ತರೋತ್ತರ ಎತ್ತರಕ್ಕೆ ಬೆಳೆಸಲು ಸ್ಫೂರ್ತಿಯಾಗಿರ್ತಕ್ಕಂಥ ಜ್ಞಾನಯೋಗಿ ಪರಮ ಪೂಜ್ಯ ಸಿದ್ದೇಶ್ವರಪ್ಪಗಳನ್ನು ಕೂಡ ಸ್ಮರಣೆಯನ್ನು ಮಾಡಿ, ಈ ಒಂದು ನಮ್ಮ ಜೊತೆಯಾಗಿ ಸದಾಕಾಲ ಹೆಗಲಿ ಹೆಗಲನ್ನು ಕೊಟ್ಟು ನಮ್ಮ ಈ ಒಂದು ಸಂಸ್ಥೆಯ ಏಳಿಗೆಯನ್ನು ಶ್ರಮವಹಿಸ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಹತ್ತೂರದ ಬನಸಿದ್ದೇಶ್ವರರಲ್ಲಿ, ಯಾವ ನಾಗರಾಳದ ಪೂಜ್ಯರಾಗಿರ್ತಕ್ಕಂಥ ಜ್ಯೋತಿ ಲಕ್ಕಪ್ಪಜ್ಜವರಲ್ಲಿ ಆರಂಭದ ಹಿಡ್ಕೊಂಡು ಇಲ್ಲಿ ಪರ್ಯಂತರವಾಗಿ ಸಂಸ್ಥೆ ಎಲ್ಲದಕ್ಕೂ ಕೂಡ ಅತ್ಯಂತ ಶ್ರದ್ಧೆಯಿಂದ ನಿಷ್ಠೆಯಿಂದ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಮಾರ್ಗದರ್ಶಕರಾಗಿರ್ತಕ್ಕಂಥ ಆಲ್ಬಾಳದ ಅಮೋಘ ಸಿದ್ಧ ಒಡೆಯರಲ್ಲಿ ಕೂಡ ಶರಣ ಹೇಳಿ, ಈ ಎಲ್ಲ ನಮ್ಮ ಶಿಕ್ಷಕ ಬಳಗಗಳಲ್ಲಿ ನಾಡಿನ ಜನತೆಯಲ್ಲಿ ಈ ಸಂದರ್ಭ ನಮಸ್ಕಾರಗಳನ್ನು ತಿಳಿಸ್ತಾ, ಬಹಳ ಅಪರೂಪವಾಗಿರ್ತಕ್ಕಂಥ ಕಾರ್ಯವನ್ನು ನಾನು ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಂಡು ನನಗೊಂದು ಖುಷಿ ಕೊಡ್ತಾ ಇದೆ. ಯಾಕೆ ಖುಷಿ ಕೊಡ್ತಾ ಇದೆ ಅಂತ ಕೇಳಿದ್ರೆ, ನಾನು ಆರಂಭಕ್ಕೆ ಲಿಪ್ಪಾಣಿಯಲ್ಲಿ ಕನಕ ಜಯಂತಿ ಒಂದು ಉತ್ಸವ ಸಂದರ್ಭದಲ್ಲಿ ಹೋಗಿದ್ದೆ. ಹೋದಂಥ ಸಂದರ್ಭದೊಳಗೆ ದೇಶದ ಅಭಿವೃದ್ಧಿ ಆಗ್ಬೇಕಾಗಿತ್ತಂದ್ರೆ, ಜನರ ಅಭಿವೃದ್ಧಿ ಏನಾದರೂ ಉನ್ನತಕ್ಕೆ ಹೋಗ್ಬೇಕಾಗಿತ್ತಂದ್ರೆ ಶಿಕ್ಷಣ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಬೇಕು ಅಂತಕ್ಕಂಥದ್ದು ನಾನು ವೇದಿಕೆ ಮುಖಾಂತರ ತಿಳಿಪಡಿಸಿದಾಗ ಒಬ್ಬ ಯಾರೋ ಬಂದು, ಬುದ್ಧಿ ನಮ್ಮ ಕುರಿಗಳನ್ನು ಕಾಯ್ಕೊಂಡು ನಾವು ಬೇರೆ ಕಡೆ ಹೋಗ್ತಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೆ ಇಂಥ ಸಂದರ್ಭದಲ್ಲಿ ಬಿಡಬೇಕಾಗಿತ್ತಂದ್ರೆ ಸಾಕಷ್ಟು ದುಡ್ಡುಗಳು ಇರ್ತಕ್ಕಂಥ ಶಾಲೆಗಳು, ಆ ಡೊನೇಷನ್ ಕೊಡ್ತಕ್ಕಂಥ ಶಾಲೆಯಲ್ಲಿ ನಮ್ಮ ಮಕ್ಕಳಿಗೆ ಹಾಕ್ಬೇಕಾದ್ರೆ ನಮ್ಮಿಂದ ಅದು ತುಂಬಲಿಕ್ಕೆ ಸಾಧ್ಯ ಇಲ್ಲ. ಶಿಕ್ಷಣ ಕಲೀರಿ ಅಂತಕ್ಕಂಥ ಮಾತನ್ನು ನೀವು ಹೇಳಿದಾಗ ಹೆಂಗೆ ಸಾಧ್ಯ ಐತಿ ಅಂತಕ್ಕಂಥ ಹೇಳಿದಾಗ, ಅವತ್ತೇ ಮೂರು ದಿನಗಳ ಬಿಟ್ಟು ಬಂದು ನಾವ್ಯಾಕೆ ಒಂದು ಶಾಲೆಯನ್ನು ಆರಂಭ ಮಾಡಬಾರ್ದು, ಈ ಗಡಿ ಭಾಗದಲ್ಲಿ, ಯಾಕಂದ್ರೆ ನಮ್ದು ವಿಶೇಷ ಕರ್ನಾಟಕದ ಕೊನೆ ಹಳ್ಳಿ ಗಡಿ ಭಾಗದ ಗುಡಿಯಲ್ಲಿ ಕನ್ನಡದ ಭುವನೇಶ್ವರಿಯನ್ನು ಮತ್ತೊಮ್ಮೆ ರಾರಾಜಿಸಬೇಕು ಅಂತಕ್ಕಂಥ ಆಪೇಕ್ಷೆ ಬಂದು ಆವತ್ತು ಇಚ್ಛೆಯನ್ನು ಮಾಡಿದಾಗ ನಾವೊಂದು ಎಂಟು ಜನ ಕೂಡ್ಕೊಂಡು ಒಂಬತ್ತು ಜನ ಕೂಡ್ಕೊಂಡು ಸಿದ್ದಶ್ರೀ ಸಂಸ್ಥೆ ಅಂತಕ್ಕಂಥದ್ದು ಒಂದು ಸಂಸ್ಥೆಯನ್ನು ಹುಟ್ಟಾಕಿಕೊಂಡು ಆ ಎರಡ್ ಸಾವಿರದ ಹದಿಮೂರರಲ್ಲಿ ಕರಿಯೋಗ ಸಿದ್ದೇಶ್ವರ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಅಂತಕ್ಕಂಥ ಶಾಲೆಯನ್ನು ಆರಂಭ ಮಾಡ್ತಕ್ಕಂಥ ಸಂದರ್ಭ. ಆ ಆರಂಭ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮಗ ಈ ಶಾಲೆಯ ಪರ್ಮಿಷನ್ ಪಡಿತಕ್ಕಂಥ ಸಂದರ್ಭದಲ್ಲಿ ಬಹಳ ಅಪರೂಪವಾಗಿರ್ತಕ್ಕಂಥ ನಮಗೆ ಸಹಕಾರವನ್ನು ಮಾಡಿರ್ತಕ್ಕಂಥ ಶ್ರೀಶೈಲ್ ತುಕ್ಷೆಟ್ಟಿ ಅವ್ರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಬೇಕಾಗ್ತದೆ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಿರ್ಬೋದು, ಅವ್ರ ಅತ್ಯಂತ ಏನೋ ಅಡಚಣೆ ಸು ನೂರೆಂಟಿದ್ರು ಕೂಡ ಅದನ್ನೆಲ್ಲ ಬದಿಗಿರಿಸಿ ಶಾಲೆಯನ್ನು ಮಾಡಿಸ್ಬೇಕು ಅಂತಕ್ಕಂಥ ವಿಚಾರದೊಳಗೆ ನಮ್ಮ ಸಹಕಾರ ಮಾಡಿರ್ತಕ್ಕಂಥದ್ದು. ಯಥಾಪ್ರಕಾರವಾಗಿ ಕರಿಯೋಗ ಸಿದ್ದೇಶ್ವರ ಒಂದು ಮಂದಿರದಲ್ಲಿ ನಾವು ಪುಟ್ಟದಾಗಿರ್ತಕ್ಕಂಥ ಶಾಲೆಯನ್ನು ಆರಂಭ ಮಾಡಿ ಮಾಡ್ತಾ ಬರ್ತಾ ಬೆಳೀತಾ ಬಹುತೇಕ ಪುಣ್ಯಾತ್ಮರೇ ಎರಡ್ ಸಾವಿರದ ಒಂದು ಹದಿನಾರನೇ ಇಸ್ವಿಯಲ್ಲಿ ಎರಡ್ ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಇದೇ ಊರದ ಒಬ್ಬ ಪುಣ್ಯಾತ್ಮರಾಗಿರ್ತಕ್ಕಂಥ ಹನುಮರೆಡ್ಡಿ ಬಂಧುಗಳು ಅವರೆಲ್ಲರೂ ಕೂಡ್ಕೊಂಡು ನೀವು ಬೇರೆ ಕಡೆ ಶಾಲೆಯನ್ನು ಕಟ್ಬೇಡ್ರಿ, ಬೇರೆ ಕಡೆ ಮಠ ಮಾಡೋ ಗೋಜಿಗೆ ಹೋಗ್ಬೇಡ್ರಿ, ನಮ್ಮಲ್ಲೇ ನಿಮ್ಗೆ ಭೂಮಿಯನ್ನು ಕೊಡ್ತೀವಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಆ ಎಲ್ಲ ಹನುಮರೆಡ್ಡಿ ಬಂಧುಗಳು ಅತ್ಯಂತ ಪ್ರೀತಿಯಿಂದ ಬಹುತೇಕ ಪುಣ್ಯಾತ್ಮರು ದುಡ್ಡು ಕೊಟ್ಟರೆ ಸಿಗಲಾರದಂಥ ಸಂದರ್ಭದಲ್ಲಿ ನಮ್ಮ ಅತ್ಯಂತ ಗೌರವದಿಂದ ಹನುಮರೆಡ್ಡಿ ಬಂಧುಗಳು ಮುಂದೆ ಬರ್ತಾ ಬರ್ತಾ ಪಾಟೀಲ್ ಬಂಧುಗಳು ಈ ಸಂಸ್ಥೆಗೆ ಜಾಗವನ್ನು ಕೊಡು ಮಾಡಿ ಮುಂದೆ ಈ ಶಾಲೆಯ ಕಟ್ಟಡವನ್ನು ಆರಂಭ ಮಾಡಬೇಕು ಅಂತಕ್ಕಂಥ ಆಲೋಚನೆ ಇಟ್ಕೊಂಡಾಗ ಆ, ಇವತ್ತಿನ ಶತಮಾನದ ಸಂತರಾಗಿರ್ತಕ್ಕಂಥ ನಾನು ಅತ್ಯಂತ ವಿಶೇಷವಾಗಿ ನಮ್ಮ ಒಂದು ಬಾ ಆಳೆ ಬಾಳಿನ ಆದರ್ಶ ಗುರುಗಳನ್ನು ತಿಳ್ಕೊಂಡು ನಾನು ಸ್ವೀಕಾರ ಮಾಡಿದ್ದೀನಿ. ಅಂತ ಒಂದು ಗುರುಗಳಿಗೆ ಹೋಗಿ ನಾನು ಕೇಳ್ಕೊಂಡಾಗ ನಾನು ಬಂದು ಹೋಗ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿ ಬಹುತೇಕ ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಏನು ಅಪರೂಪ ಅಂತ ಕೇಳಿದ್ರೆ ಪರಮ ಪೂಜ್ಯರು ಯಾವಾಗ ಈ ಗ್ರಾಮಕ್ಕೆ ಬಂದ್ರು ಮಳೆ ಬಂತು, ಯಾವಾಗ ಅವ್ರು ಗಾಡಿಯಲ್ಲಿ ಇಳಿದ್ರು ಮಳೆ ನಿಂತ್ಬಿಡ್ತು. ಅಂತ ಅದ್ಭುತವಾಗಿರ್ತಕ್ಕಂಥ ಪರಮ ಪೂಜ್ಯರು. ಯಾಕಂದ್ರೆ ಒಂದು ಶಾಸ್ತ್ರ ಮಾತು ಬರ್ತದ, ಹಸ್ತ ಸಿದ್ಧಿ ಇರ್ಬೇಕು, ಪಾದ ಸಿದ್ಧಿ ಇರ್ಬೇಕು, ವಾಣಿ ಸಿದ್ಧಿ ಇರ್ಬೇಕು. ಆ ಮೂರು ಸಿದ್ಧಿ ಉಳ್ತಕ್ಕಂಥ ಒಬ್ಬ ಗುರುದೇವರು ಬಂದು ಈ ಸಂಸ್ಥೆಯ ಭೂಮಿ ಪೂಜೆಯನ್ನು ಮಾಡಿ ಈ ಸಂಸ್ಥೆ ಬಹಳ ಎತ್ತರ ಮಟ್ಟಕ್ಕೆ ಬೆಳೀತದ. ಈ ಶಾಲೆಯಲ್ಲಿ ಕರ್ತಕ್ಕಂಥ ಪ್ರತಿಯೊಬ್ಬ ಮಕ್ಕಳು ಶಿಕ್ಷಣದಿಂದ ಜ್ಞಾನ ಕಲಿತ ವ್ಯಕ್ತಿ ದಾರಿ ತಪ್ಪೋದಕ್ಕರೆ ಸಂಸ್ಕಾರ ಕಲಿತ ವ್ಯಕ್ತಿ ಎಂದು ದಾರಿ ತಪ್ಪೋದಿಲ್ಲ ಅಂತಕ್ಕಂಥ ಮಾತನ್ನ ಜ್ಞಾನಯೋಗಿ ಪೂಜ್ಯರು ನಮ್ಗೆ ಆಶೀರ್ವಾದವನ್ನು ಮಾಡಿ ಹರಿಸಿರ್ತಕ್ಕಂಥದ್ದು. ಮುಂದೆ ಕೆಲವೊಂದು ದಿವಸಗಳ ನಂತರ ಈ ಶಾಲೆಯ ಕಟ್ಟಡ ಆರಂಭ ಮಾಡ್ತೀವಿ. ಶಾಲೆಯ ಕಟ್ಟಡ ಆರಂಭ ಮಾಡ್ತಕ್ಕಂಥ ಸಂದರ್ಭ ನಾವೇನು ದೊಡ್ಡ ಶ್ರೀಮಂತ ಮಠದವರಲ್ಲ, ಈ ಮಠಕ್ಕೆ ಕಿಂಚಿತ್ತು ಆಸ್ತಿ ಕೂಡ ಇಲ್ಲ, ಇನ್ನೂ ಕೂಡ ನಮ್ಮ ಹೆಸರಲ್ಲೇ ಯಾವ ಮಠನೂ ಕೂಡ ಇಟ್ಕೊಂಡಿಲ್ಲ. ಅಂತ ಸಂದರ್ಭದಲ್ಲಿ ಶಾಲೆ ನನ್ನೊಂದು ಕನಸ ಏನು ಅಂತ ಕೇಳಿದ್ರೆ, ನಾನ್ ಪತ್ರಾಶೆಡ್ನಲ್ಲಿ ಕೂತ್ರ ಚಿಂತಿಲ್ಲ, ನಮ್ಮ ಮಕ್ಕಳು ಒಂದು ಉನ್ನತವಾಗಿರ್ತಕ್ಕಂಥ ವ್ಯವಸ್ಥಿತವಾಗಿರ್ತಕ್ಕಂಥ ಕಟ್ಟಡದಲ್ಲಿ ಇರ್ಬೇಕಂತಕ್ಕಂಥ ಆಲೋಚನೆ ಇಟ್ಕೊಂಡು ಈ ಶಾಲೆ ಕಟ್ಟಡದ ಆರಂಭ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಬಂಧುಗಳೇ ನಮ್ಮಲ್ಲೇ ಇರ್ತಕ್ಕಂಥ ಐದೈದು ಲಕ್ಷ ರೂಪಾಯಿ ಅಂತ ಸಂದರ್ಭದಲ್ಲಿ ಶಾಲೆಯನ್ನು ಆರಂಭ ಮಾಡಿದಾಗ ಬಹುತೇಕ ಮೂರು ಕೋಟಿ ಹಣ ಉಳ್ತಕ್ಕಂಥ ಈ ವೆಚ್ಚದ ಖರ್ಚನ್ನ ಯಾವ ರೀತಿ ಭರಿಸ್ಬೇಕು ಅನ್ನೋದು ನಮ್ಗೆ ಗೊತ್ತಾಗ್ಲಿಲ್ಲ. ಅಂತ ಸಂದರ್ಭದಲ್ಲಿ ಆಗಿನ ಒಂದು ಈ ಬೈ ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಬೈ ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಈ ನಾಡಿನ ಶ್ರೇಷ್ಠ ಒಬ್ಬ ರಾಜಕಾರಣಿ ಆಗಿರ್ತಕ್ಕಂಥ ಕೆ ಎಸ್ ಈಶ್ವರಪ್ಪನವರು ಬೆಳಗಿಂದ ನಮ್ಮ ಶ್ರೀಮಠಕ್ಕೆ ಬಂದು ಶಾಲೆಗೆ ಏನಾದರೂ ಅನುದಾನ ಕೊಡ್ಲಿಕ್ಕೆ ಬರ್ತೈತಿ ಅಂತ ಕೇಳಿದಾಗ ನಿಮ್ಮ ಪ್ರೈವೇಟ್ ಸಂಸ್ಥೆಗಳಿಗೆ ಕೊಡಕ್ಕೆ ಬರುದಿಲ್ಲ ಅಂತಕ್ಕಂಥದ್ದು ಹೇಳಿದ್ರು. ಆದ್ರೂ ಕೂಡ ಒಂದು ಹೃದಯವಂತ ವಿಚಾರ ಇಟ್ಕೊಂಡು ಅವ್ರೇನ್ ಮಾಡಿದ್ರು ಅಂತ ಕೇಳಿದ್ರೆ ಹದಿನೈದರಿಂದ ಇಪ್ಪತ್ತು ದಿವಸ ಬಿಟ್ಟು ರಾತ್ರಿ ನನಗೆ ಹನ್ನೊಂದು ಗಂಟೆ ಕರೆ ಮಾಡ್ತಾರೆ, ನಾಳಿನ ದಿವಸ ನೀವು ಬೆಂಗಳೂರಿಗೆ ಯಾವ ಕಾಲಕ್ಕೂ ಹನ್ನೊಂದು ಗಂಟೆಗೆ ಬರ್ಬೇಕಂತಕ್ಕಂಥ ಮಾತು. ವಿಶೇಷವಾಗಿರ್ತಕ್ಕಂಥ ಸರ್ಕಾರದ ನಿಧಿಯನ್ನ ನಲವತ್ತೈದು ಲಕ್ಷ ರೂಪಾಯಿ ಹಣವನ್ನ ಈ ಗಡಿ ಭಾಗದಲ್ಲಿರ್ತಕ್ಕಂಥ ಶಾಲೆಗೆ ಬಹಳ ಅಪರೂಪವಾಗಿ ಕೊಟ್ಟಿರ್ತಕ್ಕಂಥದ್ದು ಬಹಳ ಯಶಸ್ವಿ. ಮುಂದೆ ಸಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕೆಳಗಿನ ಅಂತಸ್ತನ್ನ ಪೂರ್ತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಆಗಿನ ನಮ್ಮ ಶಾಸಕರಾಗಿರ್ತಕ್ಕಂಥ ಕಾಗವಾಡದ ಶಾಸಕರಾಗಿರ್ತಕ್ಕಂಥ ಶ್ರೀಮಂತ ಪಾಟೀಲ್ ಅವರು ಕೂಡ ವಿಶೇಷವಾಗಿ ಗಡಿ ಭಾಗದ ಒಂದು ಗಡಿ ಪ್ರಾಧಕಾಲಿ ಹಣವನ್ನು ಪಡೆಯುವಂತಹ ಸಂದರ್ಭದಲ್ಲಿ ವಾಮನ ಹಟ್ಟಿಮನಿಯವರ ಮೂಲಕ ಅವರು ಕೂಡ ತಮ್ಮ ಸರ್ಕಾರಕ್ಕೆ ಪತ್ರವನ್ನು ಬರೆದು ಇಲ್ಲಿ ಗಡಿ ಭಾಗದಲ್ಲಿ ವಿಶೇಷವಾಗಿ ಕನ್ನಡ ಉಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಹಣವನ್ನು ಕೊಡಿಸ್ಬೇಕು ಅಂತಕ್ಕಂಥ ಮಾತನ್ನು ಕೂಡ ಶ್ರೀಮಂತ ಪಾಟೀಲ್ ಅವರು ಸಹಕಾರ ಮಾಡಿದ್ರು ಕೂಡ ಈ ಸಂದರ್ಭ ನಾನು ನೆನೆಸ್ಬೇಕು ಬರ್ತದೆ. ಅಂತ ಒಂದು ಅಪರೂಪವಾಗಿರ್ತಕ್ಕಂಥ ಮುಂದೆ ಸಾಗಿ ಬಂದಾಗ ಒಂದು ಕೆಳಗಿನ ಅಂತಸ್ತನ್ನ ಕಟ್ಟಿ ಮುಕ್ತಾಯ ಹಂತ ಸಂದರ್ಭದಲ್ಲಿ ನಮಗೆ ಪರಿಸೆ ಹಾಕ್ಲಿಕ್ಕೆ ರೊಕ್ಕ ತೊಂದರೆ ಆಗ್ತದೆ. ಪರಿಸೆ ಹಾಕ್ಲಿಕ್ಕೆ ರೊಕ್ಕ ತೊಂದರೆ ಆದಂತ ಸಂದರ್ಭದಲ್ಲಿ ಬಹುತೇಕ ಪುಣ್ಯಾತ್ಮರೇ ವಿಶೇಷವಾಗಿ ದಾನಸೂರ ಅಂತ ತಿಳ್ಕೊಂಡು ಜನನು ಕೂಡ ಭಾಗ ಜನ ಕರೀತಾರೆ. ಮೂಡಲಗಿ ತಾಲೂಕಿನ ಅರವಾಯಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಾಲಚಂದ್ರ ಸನ್ಮಾನರಾಗಿರ್ತಕ್ಕಂಥ ಬಾಲಚಂದ್ರ ಜಾರಕಿಹೊಳಿ ಸರ್ಕಾರ ಕೂಡ ನಾನು ಬರೇ ಒಂದ್ ಮಾತನ್ನು ಕೇಳಿ, ನಮ್ಮ ಶಾಲೆಯಲ್ಲಿ ಕಲಿತಕ್ಕಂಥ ಬಡ ಮಕ್ಕಳ ಸಲುವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಶಾಲೆ ಕಟ್ತಾ ಇದ್ದೀವಿ, ಆ ಶಾಲೆಗೆ ಪರಿಚಯ ಹಾಕ್ಲಿಕ್ಕೆ ನಮ್ಗೆ ದುಡ್ಡಿಲ್ಲ, ಏನಾದ್ರೂ ಸಹಾಯ ಮಾಡಿ ಅಂತಕ್ಕಂಥದ್ದು. ನಮ್ಮ ಮತಕ್ಷೇತ್ರ ಎಲ್ಲ ಏನೋ ಎಲ್ಲ ಕೊಡ್ತಾರೆ ಇಲ್ಲ ತಿಳ್ಕೊಂಡು ನಾನು ಭಯದಿಂದ ಹೋದಂತ ಸಂದರ್ಭದಲ್ಲಿ ಬುದ್ಧಿ ನೀವು ಎಸ್ಟಿಮೇಟ್ ಮಾಡಿ ತಂದು ಕೊಡ್ರಿ, ಎಷ್ಟು ಹತ್ತದ ಅಷ್ಟು ಸಂಪೂರ್ಣ ನಾನೇ ಕೊಡ್ತಾನೆ ಅಂತಕ್ಕಂಥ ಮಾತನ್ನ ಆ ಸಂದರ್ಭದಲ್ಲಿ ಬಾಲಚಂದ್ರ ಜಾರಕಿಹೊಳಿ ಸರ್ ಕೊಡುವ ಐದು ಲಕ್ಷ ಹಣವನ್ನ ನಮ್ಮ ಶಾಲೆಗೆ ಪರಿಚಯ ಹಾಕ್ಲಿಕ್ಕೆ ಕೊಡ್ತಕ್ಕಂಥ. ಮುಂದೆ ಅದೇ ಪುಣ್ಯಾತ್ಮರು ಈಗಿನ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವ್ರ ಕಡೆ ಕೂಡ ನಾನು ಚಿಕ್ಕೋಡಿಯಲ್ಲಿ ಭೇಟಿಯಾದಂತ ಸಂದರ್ಭ ನಮ್ಮ ಶಾಲೆ ಕಟ್ಟಡ ಸಲುವಾಗಿ ಏನಾದ್ರೂ ಸಹಾಯ ಮಾಡ್ರಿ ಅಂತಕ್ಕಂಥ ಮಾತನ್ನ ಹೇಳಿ ಎಲ್ಲಿ ನನ್ನ ಹೆಸರು ಹೇಳ್ಬೇಡ್ರಿ, ಎರಡು ಲಕ್ಷ ಹಣವನ್ನ ಇಲ್ಲಿ ರಮೇಶ್ ಸಿಂಧಿಯವರ ಮುಖಾಂತರ ಕೂಡ ನಮ್ಮ ಶ್ರೀಮಠ ಕೊಟ್ಟಿರ್ತಕ್ಕಂಥ ಸಂದರ್ಭವನ್ನು ನಾವು ನೆನೆಸ್ಬೇಕು. ಈ ಸಂದರ್ಭದಲ್ಲಿ ಪುಣ್ಯಾತ್ಮರೇ ಮೇಲಿನ ಒಂದು ಸ್ಲ್ಯಾಪ್ ಅನ್ನು ಹಾಕ್ತಕ್ಕಂಥ ಎರಡನೇ ಅಂತಸ್ತನ್ನು ಸ್ಲ್ಯಾಪ್ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಒಂದು ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು ಈ ಸದ್ಯ ಅಥಣಿ ಮತಕ್ಷೇತ್ರದ ಕಾಂಗ್ರೆಸ್ಸಿನ ಶಾಸಕರಾಗಿರ್ತಕ್ಕಂಥ ಸನ್ಮಾನರಾಗಿರ್ತಕ್ಕಂಥ ಲಕ್ಷ್ಮಣ ಸವದಿ ಸಾಹೇಬ್ರ ಮನೆಯಲ್ಲಿ ಉಪಹಾರ ಸಲುವಾಗಿ ಮಹಾತ್ಮರು ಎಲ್ಲ ಪ್ರಸಾದ ಸಲುವಾಗಿ ಕರೆದಂತ ಸಂದರ್ಭದಲ್ಲಿ ನಾನು ಸ್ವಲ್ಪ ಭಯದಿಂದ ಕೇಳಿ, ಮೇಲಿನ ಚಾವಣಿ ಒಂದು ಸ್ಲ್ಯಾಪ್ ಅನ್ನು ಹಾಕ್ಬೇಕಾಗಿತ್ತಂದ್ರೆ ಒಂದು ಒಂಬತ್ತು ನೂರ ಅಥವಾ ಎಂಟ್ನೂರು ಚೀಲ ಸಿಮೆಂಟ್ ಹತ್ತದ ನೀವು ಸಹಾಯ ಮಾಡ್ಬೇಕಂತಕ್ಕಂಥ ಮಾತು ಹೇಳಿದಾಗ ಒಂದೇ ಒಂದು ಮಾತಿನೊಳಗೆ ಅವರ ಅಣ್ಣನ ಮಗನಾಗಿರ್ತಕ್ಕಂಥ ಶಿವಕುಮಾರ್ ಅವ್ರ ಕಡೆಯಿಂದ ಹೇಳಿಸಿ ಬಹುತೇಕ ನಾನು ಹೇಳಿದ ಎಂಟ್ನೂರು ಚೀಲ ಇಲ್ಲಿ ಬಂದಾಗ ಲೆಕ್ಕಪತ್ರ ಮಾಡಿದಾಗ ಅದು ಒಂದು ಸಾವಿರ ಚೀಲ. ಅವಾಗ ಕರೆ ಮಾಡಿ ಕೇಳಿದಾಗ ಸಂತೋಷ್ ಬುದ್ಧಿ ಶಿಕ್ಷಣಕ್ಕಾಗಿ ಕೊಡ್ತಕ್ಕಂಥ ಕೆಲಸ ಅತ್ಯಂತವಾಗಿ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿದಾಗ ಆ ಸಂದರ್ಭದಲ್ಲಿ ಲಕ್ಷ್ಮಣ ಸವದಿ ಸಾಹೇಬರು ಕೂಡ ಒಂದು ಸಾವಿರ ಚೀಲನ್ನ ಈ ಶ್ರೀಮಠದ ಸಿಮೆಂಟ್ ಅನ್ನು ಕಾಣಿಕೆ ಕೊಟ್ಟಿರ್ತಕ್ಕಂಥದ್ದು. ಇವರಷ್ಟೇ ಅಲ್ಲ ಪುಣ್ಯಾತ್ಮರೇ, ಇವತ್ತು ಗೋಕಾಕದಿರ್ಬೋದು, ಮೂಡಲಗಿ ಇರ್ಬೋದು, ಮೈನೆಟ್ಟಿ ಇರ್ಬೋದು, ಪುಣ್ಯಾತ್ಮರ ಬೇವನೂರು ಇರ್ಬೋದು, ಈ ಕಡೆ ಒಡೆಯರಟ್ಟಿ, ಮೊಳೆ, ಕಬ್ಬೂರು, ಚಿಕ್ಕೋಡಿ, ಹಲವಾರು ಗ್ರಾಮದಿಂದ ಬಹಳ ಜನ ಬಿಜಾಪುರದಿಂದ ತಿಕೋಟ ಇರ್ಬೋದು, ಬಾಬಾ ಇರ್ಬೋದು, ವಾಣಸ್ಗಿ ಇರ್ತಕ್ಕಂಥದ್ದು, ಮಾಲೈನಾಪುರದವರು, ಖುದ್ದಾಗಿ ವಿಜಯಪುರದವರು, ಎಲ್ಲ ಜನ ಪುನಃ ಈ ಕಡೆ ಬಂದ್ರೆ ಅಂದ್ರೆ ವಿಶೇಷವಾಗಿ ಯಲ್ಪರಟ್ಟಿ ಇರ್ಬೋದು, ಪರಮಾನಂದವಳಿ ಇರ್ಬೋದು, ಆ ಅಲಕ್ನೋದ ಸದ್ಭಕ್ತರು ಎಲ್ಲ ಈ ನಾಡಿನ ಸಾಕಷ್ಟು ಜನ ಈ ಸಂಸ್ಥೆ ಎದ್ದು ನಿಲ್ಲಕ್ಕೆ ಅವರ ಉದಾತ್ತವಾಗಿ ಸಹಾಯ ಮಾಡಿರ್ತಕ್ಕಂಥ ಪ್ರಯುಕ್ತವಾಗಿ ಈ ಶಾಲೆ ಇಷ್ಟು ಎತ್ತರಕ್ಕೆ ನಿಂತದ. ಆದ್ರೆ ಈ ಶಾಲೆ ಒಂದು ವೈಶಿಷ್ಟ್ಯತೆ ಏನು ಅಂತ ಕೇಳಿದ್ರೆ, ನಮ್ಮ ಶಾಲೆಯಲ್ಲಿ ನಮ್ಮೆಲ್ಲ ಶಿಕ್ಷಕರು ನಾನು ಹೇಳಿದ್ದು, ಎಲ್ಲಾ ಶಾಲೆಯಲ್ಲಿ ಯಾರು ನಿಮ್ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾರೆ ಅವ್ರಿಗೆ ತಗೋತಾರೆ, ಜಾಣ ವಿದ್ಯಾರ್ಥಿನ ಆಯ್ಕೆ ಮಾಡ್ಕೊಳ್ತಾ ಇದ್ರಿ. ನಮ್ಮ ಶಾಲೆಯಲ್ಲಿ ದಡ್ಡಿರ್ತಕ್ಕಂಥ ವಿದ್ಯಾರ್ಥಿನ ಆಯ್ಕೆ ಮಾಡ್ಕೊಂಡು ಆತನನ್ನು ಮುಂದಿರ್ತಕ್ಕಂಥ ಕೆಲಸ ನೀವು ಮಾಡಿದ್ರೆ ನಿಜವಾಗಿ ನಿಮ್ ಶಿಕ್ಷಕರ ಸಾಧನೆ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ನಮ್ಮ ಶಿಕ್ಷಕರೆಲ್ಲ ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿಗಳ ಆಯ್ಕೆ ಮಾಡಿಕೊಂಡು ಇವತ್ತೇ ಕೂಡ ನಸುಕಿನ ಐದೂವರೆ ಗಂಟೆ ಇಟ್ಕೊಂಡು ಬೆಳಗಿನ ಆರು ಗಂಟೆವರೆಗೆ ನಮ್ಮೆಲ್ಲ ಶಿಕ್ಷಕರು ಪಾಠ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಸಮಯ ನೋಡಿ ನಮ್ಮ ಶಿಕ್ಷಕರು ಯಾರೂ ಕೆಲಸ ಮಾಡಿಲ್ಲ ಅಂತ ವಿಚಾರದೊಳಗೆ ಇವತ್ತು ಶಾಲೆ ಇಷ್ಟು ಎತ್ತರ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಬರೀ ಹತ್ತೇ ವರ್ಷದಾಗ ಆರುನೂರ ಐವತ್ತು ಮಕ್ಕಳನ್ನ ಈ ಶಾಲೆಯಲ್ಲಿ ಓದ್ತಕ್ಕಂಥದ್ದು. ವಿಶೇಷ ಇನ್ನೊಂದು ಅಂತ ಕೇಳಿದ್ರೆ ರೆಸಿಡೆನ್ಸಿ ಏನ್ ಮಾಡಿದ್ವಿ ನಾವು, ವಸತಿ ಶಾಲೆ ಏನ್ ಮಾಡಿದ್ವಿ. ವಸತಿ ಶಾಲೆ ಮಾಡಿದ್ರು ಕೂಡ ನಮ್ಮಲ್ಲಿ ವಿಶೇಷ ಏನು ಅಂತ ಕೇಳಿದ್ರೆ, ಈ ಶಾಲೆಯಿಂದ ಶಾಲೆ ಚಾಲು ಆಗಿ ಹನ್ನೊಂದು ವರ್ಷ ನಡೆದ್ರು ಕೂಡ ಈ ಶಾಲೆಯಿಂದ ಒಂದು ನೂರು ರೂಪಾಯಿ ಕೂಡ ನಮಗೆ ಬೇಕು ಅಂತ ತಿಳ್ಕೊಂಡು ಶ್ರೀಮಠ ನಾವು ಬಳಸ್ಕೊಂಡಿಲ್ಲ. ನನ್ನ ಕನಸ ಏನು ಅಂತ ಕೇಳಿದ್ರೆ, ಶಿಕ್ಷಣ ವ್ಯಾಪಾರೀಕರಣ ಆಗ್ಬಾರ್ದು, ಗುಣಮಟ್ಟವಾಗಿರ್ತಕ್ಕಂಥ ಶಿಕ್ಷಣ ಸಿಗ್ಬೇಕು, ಗಡಿ ಭಾಗದಲ್ಲಿ ಅಥವಾ ಹಳ್ಳಿಯಲ್ಲಿರ್ತಕ್ಕಂಥ ಜನರಿಗೂ ಕೂಡ ಒಳ್ಳೆ ಶಿಕ್ಷಣ ದೊರಿಬೇಕಂತಕ್ಕಂಥ ಆಲೋಚನೆ ಇಟ್ಕೊಂಡು ನಾವೇನ್ ಮಾಡಿದಿರ್ತಕ್ಕಂದ್ರೆ, ಪ್ರತಿನಿತ್ಯ ನಾನು ಎಷ್ಟು ಊರು ಪ್ರವಚನ ಮಾಡ್ಲಿಕ್ಕೆ ಹೋಗ್ತೇನೆ, ಅಲ್ಲಿ ಜನರಿಗೆ ಹೇಳ್ತಾ ಇದ್ದೀನಿ, ನಾನು ಏನೋ ಕೊಡ್ಲಿಕ್ಕೆ ಹೋಗ್ಬೇಡ್ರಿ, ನಮ್ಮ ಮಠಕ್ಕೆ ಏನ್ ಕೊಡ್ತಿರ್ ಬಿಡ್ತಿರ್ ಗೊತ್ತಿಲ್ಲ, ನಮ್ಮ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಪ್ರಸಾದಕ್ಕಾಗಿ ಅವ್ರ ಪುಸ್ತಕಕ್ಕಾಗಿ ಏನಾದ್ರೂ ದೇಣಿಗೆ ಕೊಡ್ರಿ ಅಂತಕ್ಕಂಥ ಮಾತನ್ನ ಹೇಳಿದಾಗ ಐದುನೂರು ಕೊಡ್ತಕ್ಕಂಥ ವ್ಯಕ್ತಿ ಶಾಲೆಯ ಮಕ್ಕಳಿಗಾಗಿ ಅಂದಾಗ ಐದು ಸಾವಿರ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು. ಸಾಕಷ್ಟು ಹಿರೇಕೋಡೆ ಇರ್ಬೋದು, ಸದ್ದಲ್ಗ ಇರ್ಬೋದು, ಪುಣ್ಯಾತ್ಮರ ಬೋರ್ಗಾವ್ ಇರ್ಬೋದು, ನಿಪ್ಪಾಣಿ, ಇಂಥ ಹಲವಾರು ಕಡೆಯಿಂದ ಜನ ಸಹಕಾರ ಮಾಡಿರ್ತಕ್ಕಂಥದ್ದು. ನಾನು ಈ ಒಂದು ಸಂದರ್ಭದಲ್ಲಿ ನಾನು ಈ ನಾಡಿನ ಜನತೆಗೆ ಅದು ನಮ್ಮ ಕೌಲುಗಳು ಸಾಕಷ್ಟು ಜನರು ನಾವು ಪ್ರತಿಯೊಂದು ಶಾಲೆಯನ್ನು ಕಾರ್ಯಕ್ರಮ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕೌಲುಗಳು ಸಕಲ ಸದ್ಭಕ್ತರು ಒಂದು ರೂಪಾಯಿ ಕೂಡ ಹಣವನ್ನು ನಮ್ಮಿಂದ ದೇಣಿಗೆಯನ್ನು ತೆಗೆದುಕೊಳ್ಳಾರ ಅಥವಾ ಏನಂತೀರಿ ನೀವು ಬಾಡಿಗೆಯನ್ನು ತೆಗೆದುಕೊಳ್ಳಾರ್ದೆ ನಮ್ಮ ಶಾಲೆ ಎಲ್ಲ ಕೆಲಸ ಮಾಡಿಕೊಟ್ಟಿರ್ತಕ್ಕಂಥದ್ದು ಕೂಡ ಈ ಸಂದರ್ಭ ಸ್ಮರಿಸಬೇಕಾಗ್ತದ. ಒಂದು ಇನ್ನು ಒಂದೇ ಒಂದು ಕನಸ ಏನು ಅಂತ ಕೇಳಿದ್ರೆ, ಗೋಡೆಯನ್ನು ಕಟ್ಟೋದು ಬೇಡ, ಈ ಜಗತ್ತನಗ ಒಂದು ಅಭಿವೃದ್ಧಿ ಮಾಡ್ತಕ್ಕಂಥ ಕಡಿಗಳನ್ನ ಕಟ್ತಕ್ಕಂಥ ವಿಚಾರ ಇಟ್ಕೊಂಡು ನಾವೇನ್ ಮಾಡ್ತಾ ಇದ್ದೀವಿ ಅಂತ ಕೇಳಿದ್ರೆ ಈ ಶಾಲೆನ ಆರಂಭ ಮಾಡ್ತಾ ಇದ್ದೀವಿ. ಈ ಶಾಲೆಯಲ್ಲಿ ಏನ ನಡೀತದ ಅಂತ ಕೇಳಿದ್ರೆ ಒಳ್ಳೆ ಮಕ್ಕಳಿಗೆ ಸಂಸ್ಕಾರ ಸಿಗ್ತದ.
ಪ್ರತಿ ಸೋಮವಾರ ದಿವಸ ಸತ್ಸಂಗ ನಡೀತದ. ಬೆಳಗಿನ ಜಾವ ಈ ಈ ಶಾಲೆಯಲ್ಲಿ ವಸತಿ ಇರ್ತಕ್ಕಂಥ ಮಕ್ಕಳು ಕೂಡ ಭಗವಂತನ ಧ್ಯಾನವನ್ನು ಮಾಡ್ತಕ್ಕಂಥದ್ದು, ಯೋಗವನ್ನು ಮಾಡ್ತಕ್ಕಂಥದ್ದು. ನಾನು ನಾಲ್ಕೂವರೆ ಗಂಟೆ ಅಥವಾ ಐದು ಗಂಟೆಗೆ ನಸುಕಿನೊಳಗೆ ಈ ಶಾಲೆಗೆ ಬಂದಾಗ ವಸತಿ ಮಕ್ಕಳು ಎದ್ದು ಕೂತಾಗ ಬಹುತೇಕ ಪುಣ್ಯಾತ್ಮರು ನೂರ ಹನ್ನೆರಡು ಮಕ್ಕಳು ಕೂಡ ಹೇಳ್ತಾವ, ನಾನು ಬಹುತೇಕ ಪ್ರಪಂಚ ಮಾಡಿ ಹೆಂಡತಿನ ಮಾಡ್ಕೊಂಡು ಮಕ್ಕಳಾದ್ರೆ ಒಂದ್ ಮಗುವಿಗೆ ತಂದೆ ಆಗ್ಬೋದಾಗಿತ್ತು, ಇವತ್ತು ಆರ್ನೂರ ಐವತ್ತು ಮಕ್ಕಳು ಹೇಳ್ತಾವ ಬುದ್ಧಿ ಅಪ್ಪಾಜಿಯವರಿಗೆ ಶರಣು ಶರಣಾರ್ಥಿ, ಅಪ್ಪಾಜಿಯವರಿಗೆ ಶರಣು ಶರಣಾರ್ಥಿ ಅಂತಕ್ಕಂಥ ಹೇಳಿದಾಗ ಬಹುತೇಕ ಆ ದೇವ್ರು ನನಗೆ ಇವತ್ತೇ ಸಾವು ಕೊಟ್ಟರು ಚಿಂತಿಲ್ಲ, ಇಂಥ ಒಂದು ಸೌಭಾಗ್ಯವನ್ನು ಇವತ್ತು ಪಡ್ಕೊಂಡು ಬಂದ್ವಿ ಅಂತಕ್ಕಂಥದನ್ನ ಇಲ್ಲಿ ಜಾತಿ ಮತ ಪಂಥ ಅನ್ನೋದು ನಮ್ಗೆ ಯಾವ್ದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾನು ವಿಶೇಷವಾಗಿ ಬಸವಣ್ಣವರ ಅನುಯಾಯಿ ಅಂತಕ್ಕಂಥದ್ದು, ಕನಕದಾಸರ ತತ್ವನ ಪರಿಪಾಲನೆ ಮಾಡ್ತಕ್ಕಂಥದ್ದು. ಈ ಜಗತ್ತಿನಲ್ಲಿ ಪುಣ್ಯಾತ್ಮರೇ ಬೀಳ್ತಕ್ಕಂಥವ್ರು ಎಬ್ಬಿಸ್ತಕ್ಕಂಥ ಕೆಲಸದ, ಹಸದವ್ರಿಗೆ ಅನ್ನ ಕೊಡ್ತಕ್ಕಂಥದ್ದೈತಿ. ಅನ್ನ ಕೊಟ್ರೆ ಹಸು ಆಗ್ತಕ್ಕಂಥದ, ಬಟ್ಟೆ ಕೊಟ್ರೆ ಹರಿದೋಗ್ತಿರ್ತದ. ಆತನಿಗೆ ಒಂದು ಒಳ್ಳೇದಾಗಿರ್ತಕ್ಕಂಥ ಶಿಕ್ಷಣ ಕೊಟ್ರೆ ಈ ಭವ್ಯ ಭಾರತದ ಕನಸನ್ನ ನನಸು ಮಾಡ್ತಕ್ಕಂಥ ಗಡಿಗಳನ್ನ ಅಥವಾ ಯುವಕರನ್ನ ನಾವು ನಿರ್ಮಾಣ ಮಾಡುವುದು ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಈ ಶಾಲೆನ ಆರಂಭ ಮಾಡಿರ್ತಕ್ಕಂಥದ್ದು. ಇವತ್ತೊಂದು ವಿಶೇಷ ಏನು ಅಂತ ಕೇಳಿದ್ರೆ, ಪ್ರಾಮಾಣಿಕವಾಗಿ ಅತ್ಯಂತ ಶಾಲೆ ಕಲಿಸ್ಲಿಕ್ಕೆ ಆಗಲಾರದಂತ ಬಡವರು ಯಾರಾದ್ರೆ ನಮ್ಮ ಶಾಲೆಯಲ್ಲಿ ಹತ್ತು ವರ್ಷ ಮಕ್ಕಳನ್ನ ದತ್ತು ತೆಗೆದುಕೊಳ್ತಕ್ಕಂಥ ಕೆಲಸ ಕೂಡ ಮಾಡ್ತಾ ಇದ್ದೀವಿ. ಅಂತವ್ರದ್ದು ಏನೂ ಬಯಸಿಲ್ಲ, ಏನೋ ಪ್ರಾಮಾಣಿಕವಾಗಿರ್ಬೇಕು, ಅವ್ರು ಏನೂ ಕೂಡ ನಮ್ಮಿಂದ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಬಡವರಿದ್ದಾಗ ಅಂತ ಸಂದರ್ಭ ನಾವು ಇದನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ವಿಶೇಷವಾಗಿ ಫೀಸ್ ಕಲೆಕ್ಷನ್ ಮಾಡ್ತಂದ್ರು ಕೂಡ ಅತ್ಯಂತ ಕಡಿಮೆ ದರದಲ್ಲಿ ಒಂದಿಷ್ಟು ನಮ್ಮ ಶಾಲೆ ಅಥವಾ ನಮ್ಮ ಮಠ ಬಡತನ ಇರ್ತಕ್ಕಂಥ ಇರೋದ್ರಿಂದ ಯಾರಿಗೆ ಅನುಕೂಲ ಐತಿ ಅವ್ರು ತಂದು ಜೋಳಿಗೆಗೆ ಹಾಕ್ರಿ, ಅನುಕೂಲ ಇಲ್ಲದ ಅವ್ರ ಮಕ್ಕಳನ್ನ ಬಿಟ್ಬಿಡ್ರಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಈ ಸಂಸ್ಥೆ ಕೆಲಸವನ್ನು ಮಾಡ್ತಾ ಇದೆ. ಇವತ್ತು ಈ ಸಂಸ್ಥೆಯ ಹತ್ತು ವರ್ಷದ ದಶಮಾನೋತ್ಸವನ ಆಚರಣೆ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ಕೂಡ ಬಹಳ ಖುಷಿಯನ್ನು ಕೊಡ್ತಕ್ಕಂಥ ಕೆಲಸ. ನಾವೆಲ್ಲ ಶಿವಶಿವ ಲಾಳಿ ಸರ್ ಇರ್ಬೋದು, ಗಸ್ತಿ ಸರ್ ಇರ್ಬೋದು, ವಿಶೇಷವಾಗಿ ಹಿಂದಾಗಿ ಹೋಗಿರ್ತಕ್ಕಂಥ ಬಸವರಾಜ್ ಕೋತ್ ಸರ್ ಇರ್ಬೋದು, ಇಂಥ ಹಲವಾರು ಶಿಕ್ಷಕರು ಈ ಶಾಲೆಯನ್ನು ಕಟ್ಟಿ ಬೆಳೆಸಲು ಬಹಳ ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ಬಹುತೇಕ ಈ ಶಾಲೆಯನ್ನು ಕಟ್ಟಡ ಮಾಡ್ತಕ್ಕಂಥ ಸಂದರ್ಭ ಕೂಡ ತವನಪ್ಪ ಸಂಭೋಜಿ ಅಂತಕ್ಕಂಥವ್ರು, ಅವನು ಕೂಡ ಪುಣ್ಯಾತ್ಮರೇ ಒಂದು ವರ್ಷ ಕೆಲಸ ಮಾಡಿ ಕೂಡ ನಾನು ಒಂದ್ ರೂಪಾಯಿ ಕೂಡ ಪಗಾರ ನನಗೆ ಬೇಡ, ಶಿಕ್ಷಣಕ್ಕಾಗಿ ಇರ್ಲಿ ಅಂತಕ್ಕಂಥ ಇಂಥ ಹಲವಾರು ಜನರು ಸಹಾಯ ಮಾಡಿರ್ತಕ್ಕಂಥ ಇವತ್ತಿಂದನೇ ಇವತ್ತು ನಮ್ಮ ಶಾಲೆ ಇಷ್ಟು ಎತ್ತರಕ್ಕೆ ಹೋಗೈತೆ ಅಂತಕ್ಕಂಥದ್ದು ಅಭಿಮಾನದ ಮಾತು ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮ ಚಾನಲ್ ಮುಖಾಂತರ ನಾಡಿನ ಜನರಿಗೆ ಇಷ್ಟೇ ನಾನು ಕಳಕಳಿ ಅಂತ ಹೇಳ್ತಾ ಇದ್ದೀನಿ. ಮಕ್ಕಳು ಒಳ್ಳೆ ಶಿಕ್ಷಣ ಕೊಡ್ರಿ, ಒಳ್ಳೆ ಸಂಸ್ಕಾರ ಕೊಡ್ರಿ. ಮತ್ತೆ ಇವತ್ತಿನ ದಿನಮಾನದಲ್ಲಿ ವಿದ್ಯಾವಂತ ಮಕ್ಕಳಕ್ಕಿಂತ ಹೃದಯವಂತ ಮಕ್ಕಳು ಬೇಕಾಗಿರ್ತಕ್ಕಂಥ ಸಂದರ್ಭ ಐತಿ. ಆ ಹೃದಯವಂತ ಮಕ್ಕಳನ್ನ ತಯಾರು ಮಾಡ್ತಕ್ಕಂಥ ಶಾಲೆ ನಮ್ಮ ಕವಲಗುಡ್ಡದ ಶಾಲೆ ಅಂತಕ್ಕಂಥದ್ದು ಅಭಿಮಾನದ ಮಾತು ಹೇಳ್ತಾ ಇದ್ದೀನಿ. ತಾವೆಲ್ಲ ಇದ್ರ ಸದುಪಯೋಗ ಪಡಿಸ್ಕೊಡ್ರಿ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ಶುಭವನ್ನು ಕೋರಿ ಈ ಶಾಲೆ ನಿಮ್ಮ ಬಡ ಮಕ್ಕಳಿಗಾಗಿ ಶಿಕ್ಷಣಕ್ಕಾಗಿ ಕೈ ಮಾಡಿ ಕರೀತಾ ಇದೆ ಅಂತಕ್ಕಂಥ ಮಾತನ್ನ ಹೇಳಿ ತಮಗೆ ಶುಭವನ್ನು ಕೊಡ್ತಾ ಇದ್ದೀನಿ.
ಸಿದ್ದಶ್ರೀ ಸಂಸ್ಥೆಯ ಇದು ನಮ್ಮ ಗಡಿನಾಡುದಲ್ಲಿ ಈ ಹನ್ನೊಂದು ವರ್ಷ ಆಯಿತು. ಈ ಈ ಭಾಗದ ಗಡಿನಾಡದಲ್ಲಿ ಮಕ್ಕಳಿಗೆ ಜ್ಞಾನ, ಶಿಕ್ಷಣ ಎಲ್ಲ ಬಹಳ ಹಿತವಾಗಿ, ಸಂಸ್ಕಾರವಾಗಿ ಹ್ಯಾಂಗ ನಡೀಬೇಕು, ಹ್ಯಾಂಗ ಇರಬೇಕು, ಗುರುಕುಲ ಪದ್ಧತಿವಾಗಿ ಎಲ್ಲರಿಗೆ ಇಲ್ಲಿ ಶಿಕ್ಷಣವನ್ನು ಒದಗಿಸ್ತಾರೆ. ಕರಿಯೋಗ ಸಿದ್ದೇಶ್ವರ.
ಪ್ರದಾಯ ಪರಮಾನಂದ ಪ್ರಾಪ್ತಾಯ ಶ್ರೀ ಗುರು ಸೋಮೇಶ್ವರ ಶಿಷ್ಯಾಯ ಅಮೋಘ ಸಿದ್ಧಾಯ ನಮೋ ನಮಃ. ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಜಗದ್ಗುರು ಸೋಮಲಿಂಗರನ್ನ, ಆತನ ಪರಮಶಿಷ್ಯರಾಗಿರ್ತಕ್ಕಂಥ ಯೋಗಿ ಅಮೋಘ ಸಿದ್ಧರನ್ನ ಎನ್ನ ಹೃತ್ಪದ್ಮದಲ್ಲಿ ಧ್ಯಾನಿಸಿಕೊಂಡು, ಈ ಕೌಲಗುಡ್ಡ ಗ್ರಾಮದ ಶ್ರೀ ಕರಿಯೋಗ ಸಿದ್ಧರನ್ನ ಹಾಗೂ ಸಿದ್ಧರತ್ನ ಮದಗೊಂಡೇಶ್ವರ ಅಪ್ಪಾಜಿಯವರ ದಿವ್ಯ ಚರಣವನ್ನು ಎನ್ನ ಮಸ್ತಕದ ಮೇಲೆ ಇರಿಸಿಕೊಂಡು, ಈ ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಯಾವ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರ ಪರಮ ಶಿಷ್ಯರು ಆಗಿರ್ತಕ್ಕಂಥ ಸಿದ್ಧಯೋಗಿ ಅಮರೇಶ್ವರ ಅಜ್ಜನವರ ಪವಿತ್ರ ಪಾದದಲ್ಲಿ ನತಮಸ್ತಕನಾಗಿ, ಅವರೆಲ್ಲ ಅವರ ಜೊತೆಯಾಗಿರ್ತಕ್ಕಂಥ ಹತ್ತೂರದ ಶ್ರೀಗಳಾಗಲಿ, ನಮ್ಮ ಮೆಟ್ಟಗುಡ್ಡದ ಶ್ರೀಗಳಾಗಲಿ, ಅವರ ಒಂದು ಅನೇಕ ವಂದನೆಗಳನ್ನು ಹೇಳುತ್ತಾ ಈ ಸಂಸ್ಥೆಯ ಬಗ್ಗೆ ಸ್ವಲ್ಪ ನಾನು ಮಾತಾಡ್ತೀನಿ. ನನ್ನ ಹೆಸರು ಅಂಸಿದ್ ಸೋಮಲಿಂಗ್ ಒಡೆಯರ್, ಸಾಕಿನ ಆಲ್ಬಾಳ. ನಾವೆಲ್ಲರೂ ಸಿದ್ಧರತ್ನ ಮದಗೊಂಡೇಶ್ವರ ಗರಡಿ ಮನೆಯಲ್ಲಿ ಬೆಳೆದಂಥ ವ್ಯಕ್ತಿಗಳು. ಸಿದ್ಧರತ್ನ ಮದಗೊಂಡೇಶ್ವರ ಅಪ್ಪವರ ಪರಮ ಶಿಷ್ಯರಾಗಿರ್ತಕ್ಕಂಥ ಸಿದ್ಧಯೋಗಿ ಅಮರೇಶ್ವರ ಮಹಾರಾಜರು.
ಪರಮಠಾಧೀಶಂ ಸಿದ್ಧಾರೂಢ ಯತೀಶ್ವರಂ ಶಿಷ್ಯ ಪರಿಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯಪದಂ ದೇವಂ ಸಿದ್ಧಾರೂಢಮಾವದು. ಸದ್ಗುರುಗಳ ಶ್ರೀ ಚರಣಕ್ಕೆ ದೀರ್ಘ ನಮಸ್ಕಾರ ಅರ್ಪಿಸಿ, ಸಿದ್ಧಾರೂಢ ಪವಿತ್ರ ಪಾದಗಳಿಗೆ ಅನಂತ ಕೋಟಿ ದೀರ್ಘ ನಮಸ್ಕಾರ ಅರ್ಪಿಸಿ, ಈ ಗ್ರಾಮ ದೇವತೆಯಾಗಿರ್ತಕ್ಕಂಥ ಕರಿಯೋ ಸಿದ್ದೇಶ್ವರರ ಪವಿತ್ರ ಪಾದಗಳಿಗೂ ನಮಸ್ಕರಿಸಿ, ಈ ಕ್ಷೇತ್ರದ ರೂವಾರಿಗಳು, ಸಾಧು ಪ್ರೇಮಿಗಳು, ಸದ್ಭಕ್ತರಿಗೆ ಕಾಮಧೇನು ಕಲ್ಪವೃಕ್ಷ ಎನಿಸಿಕೊಂಡಿರ್ತಕ್ಕಂಥ ಶ್ರೋತ್ರಿಯರು ಬ್ರಹ್ಮನಿಷ್ಠನಾಗಿರ್ತಕ್ಕಂಥ ಅಮರೇಶ್ವರಪ್ಪಗಳ ಶ್ರೀಶರಣಕ್ಕೆ ನಮಸ್ಕರಿಸಿ.
ಸಿದ್ಧನನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಆರಾಧ್ಯ ಗುರುದೇವರಾಗಿರತಕ್ಕಂಥ ಪರಮಪೂಜ್ಯ ಶ್ರೀ ಸಿದ್ಧಯೋಗಿ ಅಮರೇಶ್ವರಪ್ಪಂಗಳವರ ದಿವ್ಯ ಚರಣ ಕಮಲಗಳಲ್ಲಿ ಭಕ್ತಿಯ ಶಿರ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಈ ದಿನ ಸಿದ್ಧಶ್ರೀ ಸಂಸ್ಥೆಯ ಶ್ರೀ ಕರಿಯೋಗ ಸಿದ್ಧ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಸಿದ್ಧರತ್ನ ಪ್ರೌಢಶಾಲೆ ಕೌಲ್ಗುಡ್ಡೆ ಇವರ ಒಂದು ದಶಮಾನೋತ್ಸವ ಸಮಾರಂಭವನ್ನು ಆಚರಿಸ್ತಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ತಮ್ಮ ಮುಂದೆ ಒಂದೆರಡು ಮಾತುಗಳನ್ನು ಹೇಳಕ್ಕೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತಕ್ಕಂಥದ್ದು. ಯಾಕಂತ ಕೇಳಿದರೆ, ಮೊಟ್ಟ ಮೊದಲ ಬಾರಿಗೆ ಡೊಳ್ಳಿನ ಪದಗಳನ್ನು ಹಾಡುತ್ತಾ ಆ ಹಣದಿಂದ ಬಂದಿರತಕ್ಕಂಥ ಹಣದಿಂದ ಕಟ್ಟಿರ್ತಕ್ಕಂಥ ಈ ಒಂದು ಕೌಲುಗುಡ್ಡ ಶಾಲೆ ಇವತ್ತು ಇಷ್ಟೊಂದು ಎತ್ತರಕ್ಕೆ ಆರುನೂರ ಮೂವತ್ತು ಮಕ್ಕಳು ಓದ್ತಕ್ಕಂಥ ಸಂದರ್ಭಕ್ಕೆ ಬಂದಿರುವುದಂತೂ ಬಹಳಷ್ಟು ಖುಷಿಯನ್ನು ತಂದು ಕೊಡ್ತಕ್ಕಂಥ ವಿಷಯ. ವಿಶೇಷವಾಗಿ ಹೇಳಬೇಕಂತಂದರೆ ನಮ್ಮ ಶಾಲೆಯಲ್ಲಿ ಬೆಳಗಾವಿ, ವಿಜಯಪುರ, ಬಾಗಲಕೋಟೆ ಹಾಗೂ ಹುಬ್ಬಳ್ಳಿ ಮತ್ತು ಧಾರವಾಡ ಅಷ್ಟೇ ಅಲ್ಲದೆ ಇನ್ನೂ ಮಹಾರಾಷ್ಟ್ರ ಭಾಗದಿಂದಲೂ ಕೂಡ ಶಾಲಾ ಮಕ್ಕಳು ನಮ್ಮ ಶಾಲೆಯಲ್ಲಿ ಓದ್ತಿರ್ತಕ್ಕಂಥದ್ದು. ನಾಡಿನಾದ್ಯಂತ ಪೂರ್ಣವಾಗಿ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ವಿಶೇಷವಾಗಿ ಪರಮ ಪೂಜ್ಯರ ಒಂದು ಕನಸಿನಂತೆ ಎಲ್ಲ ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥ ಪ್ರತಿಯೊಬ್ಬ ಮಗುವಿಗೂ ಕೂಡ ಶಿಕ್ಷಣ ಕೊಡ್ತಕ್ಕಂಥ ಸಂಸ್ಥೆ ನಮ್ಮ ಸಂಸ್ಥೆಯಾಗಿರುವಂಥದ್ದು ನನಗೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಇವತ್ತು ಈ ಸಂಸ್ಥೆ ಹೆಮ್ಮರವಾಗಿ ಬೆಳೀಲಿಕ್ಕೆ ಬಹಳಷ್ಟು ಜನ ಕಾರಣೀಕರ್ತರಾಗಿದ್ದಾರೆ. ಅವರೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಳ್ಳಬೇಕಾಗಿರತಕ್ಕಂಥದ್ದು ನನ್ನ ಆದ್ಯ ಕರ್ತವ್ಯ. ಅಂಥದ್ರಲ್ಲಿ ವಿಶೇಷವಾಗಿ ಹೇಳಬೇಕಂತ ಕೇಳಿದರೆ ನಮಗೆ ಈ ಒಂದು ಸಂಸ್ಥೆಗೆ ಬಹಳಷ್ಟು ಆಶೀರ್ವಾದ ಇರತಕ್ಕಂಥದ್ದು ಉಮದಿ ಗ್ರಾಮದ ಶ್ರೀ ಮಲಕಾರ ಸಿದ್ದೇಶ್ವರ ದೇವ ದೇವರ ಒಂದು ಆಶೀರ್ವಾದ ಬಹಳಷ್ಟು ನಮ್ಮ ಸಂಸ್ಥೆ ಮೇಲೆ ಇರುವಂಥದ್ದು. ಅದರ ಜೊತೆಗೆ ನಾಗರಮುನ್ನೋಳಿಯ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಶಿವಪ್ಪ ಮರಿಯಾಯಿ ಇರ್ಬೋದು, ಸಿದ್ದಪ್ಪನ ಮರಿಯಾಯಿ ಇರ್ಬೋದು, ಅಷ್ಟೇ ಅಲ್ಲದೆ ಖ್ಯಾತ ಲಘು ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ರಾಜು ಕುಂಬಾರ್ ಸರ್ ಅವರಿರ್ಬೋದು, ಇವರೆಲ್ಲರೂ ಕೂಡ ನಮ್ಮ ಶಾಲೆಗೆ ಕಂಪ್ಯೂಟರ್ ಬೇಕಂದ ಕೂಡಲೇ ಕಂಪ್ಯೂಟರ್ ತಂದು ಕೊಟ್ಟಿರ್ತಕ್ಕಂಥದ್ದು. ಬೀರಪ್ಪ ಕಡಗಂಚಿ ಅನ್ನುವಂಥ ಪಿ ಡಿ ಒ ಸಾಹೇಬರು ಕೂಡ ನಮ್ಮ ಶಾಲೆಗೆ ಪ್ರೊಜೆಕ್ಟನ್ನು ಕೊಡಿಸಿರ್ತಕ್ಕಂಥದ್ದು. ಬಹಳಷ್ಟು ಜನ, ಸಾಕಷ್ಟು ಜನ ಈ ಸಂಸ್ಥೆಗೆ ಸಹಕಾರ ಮಾಡಿರ್ತಾರೆ. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ಸಂಸ್ಥೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳುವುದರ ಜೊತೆಗೆ ಇವತ್ತು ನಮ್ಮ ಶಾಲೆ ವಿಶೇಷವಾಗಿ ಆಚರಣೆ ಮಾಡ್ತಿರ್ತಕ್ಕಂಥದ್ದು ಹೊಂಬೆಳಕು ಎನ್ನುವಂಥ ಕಾರ್ಯಕ್ರಮದಲ್ಲಿ, ಅಂದರೆ ಎಲ್ಲೆಡೆ ಪಸರಿಸಲಿ ಹೊಂಬೆಳಕು, ಅಂದರೆ ಜ್ಞಾನದ ಹೊಂಬೆಳಕು ಎಲ್ಲ ಕಡೆಗೂ ಪಸರಿಸಲಿ ಎನ್ನುವಂಥ ನಿಟ್ಟಿನಲ್ಲಿ ಆ ಭಾಗದಲ್ಲಿ ದಕ್ಷಿಣ ಕನ್ನಡ ಭಾಗದಲ್ಲಿ ಆಳ್ವಾಸ ಹೇಗೆ ನುಡಿಸಿರಿ ಎನ್ನುವಂಥದ್ದನ್ನು ಹಳ್ಳಿ ಹಳ್ಳಿಗೆ ಮಾಡ್ತಾ ಇತ್ತು, ಹಾಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ವಿಶೇಷವಾಗಿ ಹೊಂಬೆಳಕು ಎನ್ನುವಂಥ ಕಾರ್ಯಕ್ರಮವನ್ನು ಹಳ್ಳಿ ಹಳ್ಳಿಯಲ್ಲಿ ಮಾಡಿರ್ತಕ್ಕಂಥದ್ದು ಯಾವುದಾದ್ರೂ ಶಾಲೆ ಇದ್ದರೆ ಅದು ನಮ್ಮ ಸಿದ್ದಶ್ರೀ ಸಂಸ್ಥೆ ಕರೆಯೋಸಿದ್ಧ ಶಾಲೆ ಅಂತಕ್ಕಂಥದ್ದು ಬಹಳಷ್ಟು ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು ನನಗೆ ಖುಷಿಯನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ಈ ಸಂಸ್ಥೆಗೆ ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಸಹಕಾರ ನೀಡಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ಮತ್ತೊಮ್ಮೆ ಅನಂತನಂತವಾಗಿ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತು ನಮ್ಮ ಶಾಲೆಯ ಬಗ್ಗೆ ಬಹಳಷ್ಟು ವಿಶೇಷವಾಗಿರತಕ್ಕಂತಹ ಒಂದು ವಿಸ್ತಾರ ಕಾರ್ಯಕ್ರಮ ಮಾಡ್ತಿರ್ತಕ್ಕಂಥ ಈ ಸಂಸ್ಥೆಯ ಚಾನಲ್ನವರಿಗೂ ಕೂಡ ಬಹಳಷ್ಟು ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ನಮ್ಮ ಎಲ್ಲ ಶಾಲೆಯ ಶಿಕ್ಷಕ ಸಿಬ್ಬಂದಿ ವರ್ಗದವರು ಕೂಡ ಬಹಳಷ್ಟು ಯಶಸ್ವಿ ಪೂರ್ಣವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ದಶಮಾನೋತ್ಸವದ ವಿಶೇಷ ಸಂದರ್ಭದಲ್ಲಿ ಹೇಳಬೇಕಂತ ಕೇಳಿದರೆ ಬಹಳಷ್ಟು ಮಕ್ಕಳಿಂದ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಯಾವ ರೀತಿ ಅಂತ ಕೇಳಿದರೆ, ನಮ್ಮ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ